ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾಧೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೇ ವರೇಂದುವೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲುವೆ. ಮುಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಥೋ ರಾಘವೇಂದ್ರಂ ತ್ವಮಾಶ್ರಯೇ. ಎಲ್ಲ ಸದ್ಭಕ್ತರಿಗೂ ಕೂಡ ಅನಂತ ಅನಂತ ನಮನಗಳು. Rayarabhaktha ಅನ್ನುವಂತಹ ಇದೊಂದು ಚಾನಲ್ ನಮ್ಮ ಮಧು ಅವರಿಂದ ಏನು ನಿರ್ಮಿಸಲ್ಪಟ್ಟಿದೆ. ಭಗವಂತ ಈ ಒಂದು ಪ್ರಯತ್ನಕ್ಕೆ ಸಕಲ ರೀತಿಯಲ್ಲೂ ಕೂಡ ವಿಘ್ನಗಳನ್ನು ನಿವಾರಣೆ ಮಾಡಿ ಈ ಒಂದು ಚಾನಲ್ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಪಡೆಯಲಿ ಎನ್ನುವಂತಹ ಒಂದು ಪ್ರಾರ್ಥನೆಯನ್ನ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾದಂಥ ಮೂಲ ಸೀತಾಪತಿ ರಾಮದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇನೆ. ಅವರದೊಂದು Sankalpa, ಎಲ್ಲೆಲ್ಲಿ ರಾಯರ ಮೃತಿಕಾ ವೃಂದಾವನಗಳಿರ್ತವೋ ಪ್ರತಿ ವಾರ ಒಂದೊಂದು ಜಾಗ, ಅದು ಬೆಂಗಳೂರು ಅಂತಲೇ ಅಲ್ಲ, ಸಮಸ್ತವಾಗಿರ್ತಕ್ಕಂಥ ದಕ್ಷಿಣ ಕರ್ನಾಟಕದಲ್ಲಿ ದಕ್ಷಿಣ ಭಾಗದಲ್ಲಿ ಎಲ್ಲೆಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೃತಿಕಾ ವೃಂದಾವನ ಇದೆ ಅಲ್ಲೆಲ್ಲ ಖುದ್ದಾಗಿ ಹೋಗಿ ಆ ಮೃತಿಕಾ ವೃಂದಾವನದ ಪ್ರತಿಷ್ಠಾಪನೆ ಹೇಗಾಯಿತು, ಅದರ ಹಿಂದಿನ ಕಥೆ ಏನು, ಮಹಿಮೆ ಏನು, ಅದರಿಂದ ಉದ್ಧೃತರಾಗ್ತಾ ಇರ್ತಕ್ಕಂಥ ಭಕ್ತರುಗಳು, ಅವರ ಅನುಭವಗಳು, ಇವೆಲ್ಲವನ್ನ ಎಲ್ಲರಿಗೂ ಒಂದು ಪರಿಚಯ ಮಾಡಿಸುವಂತ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಅವರೇನ್ ಮಾಡ್ತಿದ್ದಾರೆ. ರಾಯರು ಅವರಿಗೆ ಸಂಪೂರ್ಣವಾದಂಥ ಅನುಗ್ರಹವನ್ನ ಮಾಡಿ ಅವರ ಅಂತರ್ಯಾಮಿಯಾದಂತಹ ಭಾರತೀಯ ರಮಣ ಮುಖ್ಯಪ್ರಾಣಾಂತರ್ಗತ ಮೂಲ ರಾಮಚಂದ್ರ ದೇವರು ಅವರಿಗೆ ಅನುಗ್ರಹ ಮಾಡಲಿ. ಇದೊಂದು ಪ್ರಯತ್ನ ನಿರಂತರವಾಗಿ ನಡೆಯಲಿ. ಸುಮಾರು 1000, 1200, 1500 ಮಠಗಳ ದರ್ಶನ ಅವರಿಂದ ಪ್ರತಿಯೊಬ್ಬರಿಗೂ ಆಗಲಿ ಎನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ ಪ್ರವಚನದ ಮಾಲಿಕೆಯನ್ನ ಅವರೇನು ಪ್ರಾರಂಭ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ ಪ್ರವಚನ ಮಾಲಿಕೆಯನ್ನ ಇವತ್ತಿನಿಂದ ಪ್ರಾರಂಭ ಮಾಡೋಣ. ಸಹಜವಾಗಿ ರಾಮಾಯಣ, ಮಹಾಭಾರತ, ಪಂಚರಾತ್ರ, ಹರಿವಂಶ, ವಿಷ್ಣು ರಹಸ್ಯ, 18 ಪುರಾಣಗಳು ಇವೆಲ್ಲ ಏನಿದೆ ಅದರಲ್ಲಿ ಇವತ್ತಿನ ದೈನಂದಿನ ಬದುಕಿಗೆ ಅತ್ಯಂತ ಹತ್ತಿರವಾದಂಥ ಉಪದೇಶಗಳನ್ನ ತೆಗೆದುಕೊಂಡು ಮಹಾಭಾರತದಲ್ಲಿ, ಭಾಗವತದಲ್ಲಿ, ರಾಮಾಯಣದಲ್ಲಿ ಬೇಕಾದಷ್ಟು ಅಂತ ಉಪದೇಶಗಳಿವೆ.
ತುಂಬಾ ಕಠಿಣವಲ್ಲದೆ ಇರತಕ್ಕಂತಹ ವೇದಾಂತವನ್ನ ಸಾಮಾನ್ಯರಿಗೂ ಅರ್ಥವಾಗುವಂತಹ, ನಾವು ದಿನನಿತ್ಯದಲ್ಲಿ ಅಳವಡಿಸಿಕೊಳ್ಳಬಹುದಾಗಿರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ನೀತಿಗಳನ್ನ ಏನು ಹೇಳಿದ್ದಾರೆ, ಅವರಿಂದ ಹೇಳಲ್ಪಟ್ಟಿದೆ, ಅದನ್ನ ಈ ಬಾರಿ ನೋಡುವಂತ ಪ್ರಯತ್ನವನ್ನು ಮಾಡೋಣ. ಭಾಗವತದಲ್ಲಿ 11ನೇ ಸ್ಕಂದ, ಏಕಾದಶ ಸ್ಕಂದ, ಅದರಲ್ಲಿ ಕೃಷ್ಣ ಪರಮಾತ್ಮ ಉದ್ಧವನಿಗೆ ಮಾಡಿದಂತಹ ಒಂದು ಅಪರೂಪದ ಉಪದೇಶ ಇದೆ. ಆ ಉಪದೇಶವನ್ನ ಉದ್ಧವ ಗೀತೆ ಅಂತ ಕರೀತಾರೆ. ಆ ಉದ್ಧವ ಗೀತೆಯೊಳಗೆ ಒಂದು ಗೀತೆ ಇದೆ, ಅದು ಅವಧೂತ ಗೀತೆ ಅಂತ. ಯದುರಾಜನಿಗೂ ಒಬ್ಬ ಅವಧೂತನಿಗೂ ನಡೆದಂತ ಸಂಭಾಷಣೆ. ಅದರಲ್ಲಿ ನಮ್ಮ ಪ್ರಕೃತಿಯಿಂದ ನಾವು ಕಲಿಯಬೇಕಾದ ಪಾಠಗಳೇನು ಅನ್ನುವುದನ್ನು ಅವರು ತಿಳಿಸಿಕೊಡ್ತಾರೆ. ಯಾಕೆಂದ್ರೆ ಇನ್ಯಾರಿಂದಲೇ ನಾವು ಪಾಠ ಕಲ್ತರೂ ಕೂಡ ಅವರು ಮನುಷ್ಯರು, ಅವರಿಗೂ ದುಃಖಗಳಿರ್ತವೆ, ಅವರಿಗೂ ದುಮ್ಮಾನಗಳಿರುತ್ತೆ. ಅವರು ಎಲ್ಲ ಸಮಯದಲ್ಲಿ ಒಂದೇ ರೀತಿ ಇರುವುದಿಲ್ಲ. ಅವರು ಸುಖ ಸಂತೋಷವಾಗಿದ್ದಾಗ ಬೇರೆ ರೀತಿ ನಡ್ಕೊಳ್ತಾರೆ, ದುಃಖಗಳಿದ್ದಾಗ ಬೇರೆ ರೀತಿಯಾಗಿ ಪ್ರವರ್ತನೆ ಮಾಡುತ್ತಾರೆ. ಆದರೆ ಎಲ್ಲ ಕಾಲಕ್ಕೂ ಆನಂದಮಯವಾಗಿರ್ತಕ್ಕಂಥದ್ದು, ಎಲ್ಲ ಕಾಲದಲ್ಲೂ ಕೂಡ ಬಹಳ ಹರ್ಷ ಚಿಕಿತವಾಗಿರತಕ್ಕಂಥದ್ದು, ಎಲ್ಲ ಕಾಲದಲ್ಲಿಯೂ ಕೂಡ ಮೋದವನ್ನ ಕೊಡ್ತಕ್ಕಂಥದ್ದು ಅದು ಪ್ರಕೃತಿ. ಪ್ರಕೃತಿಗೆ ಸಂಕಟ ಅಂತಿಲ್ಲ, ಅದು ನಾವು ಮಾಡಿ ನಾವು ಅದರಿಂದ ವಿದ್ಯುನ್ಮಾನವಾಗಿರ್ತಕ್ಕಂತಹ ವಿಪರೀತವಾದಂತಹ ನಾವು ಫಲಗಳನ್ನ ಪಡ್ಕೊಳ್ತಿದ್ದೇವೆ ಹೊರತು ಸಹಜವಾಗಿ ಪ್ರಕೃತಿ ಎನ್ನುವುದು ಯಾವತ್ತೂ ಸಂತೋಷದಾಯಕವೇ. ಅದು ಪಂಚಭೂತಗಳಿರ್ಲಿ, ಏನೇ ಇರಲಿ, ನಮ್ಮ ಕಣ್ಣಿಗೆ ಕಾಣುವಂಥದ್ದೇನಿದೆ ಅದು ಸತತವಾಗಿ ಆನಂದವಾಗಿರುತ್ತೆ, ಆನಂದವಾಗಿಯೇ ಅದು ನಮ್ಮನ್ನ ನಡೆಸಿಕೊಳ್ಳುತ್ತೆ. ನಾವು ಅದನ್ನ ಹಿಂಸಿಸುವ ಜಾಡ್ಯಕ್ಕೆ ಬೀಳದೆ ಹೋದರೆ. ಹಾಗಾಗಿ ಇಲ್ಲಿ ನೀವು ಯಾಕೆ ಇಷ್ಟೊಂದು ಸಂತೋಷವಾಗಿದ್ದೀರಿ ಅಂತ ಅವ ಪ್ರಶ್ನೆ ಕೇಳ್ತಾನೆ. ಜನೇಶು ದಹ್ಯಮಾನೇಶು ಕಾಮಲೋಭ ದವಾಗ್ನಿನ ನ ತಪ್ಯತೆ ಅಗ್ನಿನಾ ಮುಕ್ತೋ ಗಂಗಾಂಬಸ್ತ ಇವದ್ವಿಜಃ ಅಂತ ಅವನ ಪ್ರಶ್ನೆ. ನಾವು ಮಹಾರಾಜರಾಗಿದ್ದೇವೆ, ಸಪ್ತದ್ವೀಪ ವಸುಂಧರೆಯ ಚಕ್ರವರ್ತಿಗಳಾಗಿದ್ದೇವೆ, ಆದ್ರೆ ನಿಮಗಿರುವಷ್ಟು ಸಂತೋಷ ನಮಗಿಲ್ಲ. ನಿಮ್ಮ ಮುಖದಲ್ಲಿ ಏನು ದೇದೀಪ್ಯಮಾನವಾಗಿರ್ತಕ್ಕಂಥ ಆನಂದ ಕಂಗೊಳಿಸ್ತಾ ಇದೆ, ಅದು ನಮಗಾಗಲಿಲ್ವಲ್ಲ ಗುರುಗಳೇ. ನೀವೆಷ್ಟು ಅಪೂರ್ವವಾಗಿರ್ತಕ್ಕಂಥ ಆನಂದವನ್ನು ಅನುಭವಿಸ್ತಾ ಇದ್ದೀರಿ. ಯಾವ ಚಿಂತೆ ಇಲ್ಲ, ದುಃಖ ಇಲ್ಲ, ದುಮ್ಮಾನ ಇಲ್ಲ. ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತದೆ ನೀವು ಆನಂದ ತುಂದಲರಾಗಿದ್ದೀರಿ, ಆನಂದದ ಅಮೃತದಲ್ಲಿ ಮುಳುಗಿದ್ದೀರಿ. ನಮಗೆ ಇದೊಂದು ಆನಂದ ದೊರೆಯಬೇಕಾದ್ರೆ, ನಮಗೆ ಎಲ್ಲ ಒತ್ತಡಗಳ ನಡುವೆ ಮನಸ್ಸಿಗೆ ನೆಮ್ಮದಿ ದೊರೆಯಬೇಕಾದರೆ ನಾವು ಏನು ಮಾಡಬೇಕು ಅಂತ ಅವ ಕೇಳ್ತಾನೆ. ಅದಕ್ಕೆ ಅವರು ಕೊಟ್ಟಂತ ಉತ್ತರ ಏನು ಅಂದ್ರೆ, ಪ್ರಕೃತಿಯಿಂದ ನಾನು ಪಾಠ ಕಲ್ತಿದ್ದೇನೆ. ಒಂದೊಂದು ಪ್ರಕೃತಿ ನನಗೆ ಒಂದೊಂದು ಪಾಠವನ್ನು ಹೇಳಿಕೊಟ್ಟಿದೆ. ಆ ಪಾಠಗಳನ್ನ ನಾನು ಅಳವಡಿಸಿಕೊಂಡಿದ್ದೇನೆ ನನ್ನ ಜೀವನದಲ್ಲಿ, ಆದ್ದರಿಂದ ನಾನು ಸಂತೋಷವಾಗಿದ್ದೇನೆ ಅಂತ ಅವರು ಹೇಳ್ತಾರೆ. ಸಂತಿ ಮೇ ಗುರುವೋ ರಾಜನ್ ಬಹುವೋ ಬುದ್ಧ್ಯುಪಾಶ್ರಿತಾಃ ಯಥೋ ಬುದ್ಧಿಂ ಉಪಾದಾಯ ಮುಕ್ತೋ ಅಟಾಮಿಹ ತಾನ್ ಶೃಣು. ನಾನು ಯಾವ ಯಾವ ವಸ್ತುಗಳಿಂದ ಏನೇನು ಪಾಠ ಕಲ್ತಿದ್ದೇನೆ, ಯಾವ ಯಾವ ವ್ಯಕ್ತಿಗಳಿಂದ ಏನೇನು ಪಾಠ ಕಲ್ತಿದ್ದೇನೆ, ಅದನ್ನ ನಾನು ನಿನಗೆ ತಿಳಿಸಿಕೊಡ್ತೇನೆ. ನೀನು ಅದನ್ನ ಸಾಧ್ಯವಾದ್ರೆ ಅಳವಡಿಸಿಕೋ ಜೀವನದಲ್ಲಿ, ನೀನು ನನ್ನಂತೆ ಸಂತೋಷವಾಗಿರ್ಲಿಕ್ಕೆ ಬರ್ತದೆ ಅಂತ ಅವರು ಅದನ್ನ ಹೇಳ್ತಾರೆ. ಯಾವ್ಯಾವ ಗುರುಗಳು ಅಂದ್ರೆ ಅವರು ಸುಮಾರು 24 ಮಂದಿಗಳನ್ನ ಹೇಳ್ತಾರೆ. 24 ಗುರುಗಳಿಂದ ನಾನು ಪಾಠ ಕಲ್ತಿದ್ದೇನೆ. ಇವತ್ತಿನ ಜೀವನಕ್ಕೆ ಅತ್ಯಂತ ಸೂಕ್ತವಾದದ್ದು, ಅತ್ಯಂತ ಅಪೂರ್ವವಾಗಿರ್ತಕ್ಕಂತಹ ಗುರುಗಳು ಇವತ್ತು ಕೂಡ ಯಾರು ಬೇಕಾದ್ರೂ ಈ ಗುರುಗಳಿಂದ ಪಾಠ ಕಲಿಯಬಹುದು. ಅವ್ರು ಹೇಳಿದ ಮೊದಲನೇದು ಎಲ್ಲಿಂದ? ಪೃಥಿವಿ ವಾಯು ಆಕಾಶಂ ಆಪೋ ಅಗ್ನಿ ಚಂದ್ರಮ ರವಿ ಕಪೋತೋ ಅಜಗರ ಸಿಂಧು ಪತಂಗೋ ಮಧುಕೃತ್ ಗಜಃ ಮಧುಹಾ ಹರಿಣೋ ಮೀನಃ ಪಿಂಗಲ ಕುರುರೋ ಅರ್ಭಕಃ ಕುಮಾರಿ ಶರಕೃತ್ ಸರ್ಪ ಊರ್ಣನಾಭಿಃ ಸುಪೇಶಕೃತ್ ಏತಮೇ ಗುರುವೋ ರಾಜನ್ ಚತುರ್ವಿಂಶತಿ ರಾಶ್ರಿತಾಃ ಶಿಕ್ಷಾವೃತ್ತಿಭಿಃ ಏತೇಷಾಂ ಅನುಶಿಕ್ಷಾಮಿ ಆತ್ಮನಃ ಅಂತಾರವರು. ನನಗೆ ಬಹಳ ಮಂದಿ ಬುದ್ಧಿ ಕಲಿಸಿದಂತ ಗುರುಗಳಿದ್ದಾರೆ. ಅದರಲ್ಲಿ 24 ಜನರನ್ನ ನಾನು ಇಲ್ಲಿ ಕೋಟ್ ಮಾಡ್ತಾ ಇದ್ದೇನೆ, ಅವರನ್ನ ಹೆಸರಿಸ್ತಾ ಇದ್ದೇನೆ. ಭೂಮಿ, ನಾವಿರುವಂತ ಭೂಮಿ, ಬೀಸುತ್ತಿರುವಂತ ಗಾಳಿ, ನಮ್ಮ ಮೇಲಿರುವ ಆಕಾಶ, ನಾವು ಕುಡಿಯುವಂತಹ ನೀರು, ನಾವು ಬಳಸುವಂತಹ ಅಗ್ನಿ, ನಮ್ಮ ಕಣ್ಣಿಗೆ ಕಾಣುವಂತಹ ಹಗಲಿನಲ್ಲಿ ಕಾಣುವ ಸೂರ್ಯ, ರಾತ್ರಿಯಲ್ಲಿ ಕಾಣುವಂತಹ ಚಂದ್ರ, ಪಾರಿವಾಳ ಪಕ್ಷಿ, ಒಂದು ಹೆಬ್ಬಾವು, ಸಮುದ್ರ, ಒಂದು ಪತಂಗ, ಒಂದು ದುಂಬಿ, ಆನೆ, ಜೇನು ಕುಡಿಯುವಂತಹ ಮಧುಹ ಅನ್ನುವಂತಹ ಒಂದು ಕೀಟ, ಜಿಂಕೆ, ಮೀನು, ಪಿಂಗಳ ಅನ್ನುವಂತ ಒಬ್ಬ ವೇಶ್ಯೆ, ಕುರುರ ಪಕ್ಷಿ, ಈಗ ತಾನೇ ಜನ್ಮವೆತ್ತಿರುವಂತಹ ಒಂದು 3 ತಿಂಗಳು ಒಳಗಿರುವಂತಹ ಒಂದು ಮಗು, ಆಮೇಲೆ ಒಬ್ಬ ಕುಮಾರಿ, ಒಂದು 8 ವರ್ಷದ ಒಳಗಿರುವಂತಹ ಒಬ್ಬ ಕುಮಾರಿ, ಒಬ್ಬ ವ್ಯಾಧ, ಒಬ್ಬ ಬೇಟೆಗಾರ ಅಂತ ಕರೀತೀವಲ್ಲ, ಒಬ್ಬ ವ್ಯಾಧ, ಒಂದು ಹೆಬ್ಬಾವು ಸರ್ಪ, ಮತ್ತೆ ಜೇಡರ ಹುಳು, ಇದರ ಜೊತೆಗೆ ಭ್ರಮರ ದುಂಬಿ. ಇದು 24 ಗುರುಗಳು. ಈ 24 ಗುರುಗಳು ನನಗೆ ಕೊಟ್ಟಿರ್ತಕ್ಕಂತಹ ಪಾಠವನ್ನು ನಾನು ಅನುಸರಿಸಿಕೊಂಡಿದ್ದೇನೆ. ಆದ್ದರಿಂದ ನಾನು ಜೀವನದಲ್ಲಿ ಬಹಳ ಸಂತೋಷವಾಗಿ ಬದುಕಿದ್ದೇನೆ ಅಂತ ಅವರೇನು ಹೇಳ್ತಾರೆ. ಇದೊಂದು ಪ್ರವಚನ ಮಾಲಿಕೆಯಲ್ಲಿ ಆ 24 ಗುರುಗಳಿಂದ ನಾವೇನು ಪಾಠ ಕಲಿಯಬಹುದು ಅಂತ ನಾನು ತೀರಾ ಅದನ್ನ ಬಹಳ ಕಠಿಣವಾಗಿರ್ತಕ್ಕಂಥ ವೇದಾಂತದ ಪರಿಭಾಷೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನು ಹೋಗುವುದಿಲ್ಲ. ಅತ್ಯಂತ ತಿಳಿಯಾದ ಭಾಷೆಯಲ್ಲಿ ಪ್ರತಿಯೊಬ್ಬರೂ ಅರ್ಥವಾಗುವಂತಹ ನಿಟ್ಟಿನಲ್ಲಿ ಏನ್ ಹೇಳಬಹುದು, ಯಾವ ರೀತಿಯಲ್ಲಿ ಅದನ್ನ ಪ್ರಸ್ತುತಪಡಿಸಬಹುದು, ಅಷ್ಟರ ಒಂದು ಪ್ರಯತ್ನವನ್ನ ನಾನಿಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಪ್ರಾಯಃ ನೋಡಿ, ನಮಗೆ ದೃಷ್ಟಿ ಶುದ್ಧವಾಗಿದ್ದರೆ ನಾವು ನೋಡುವುದೆಲ್ಲವೂ ಕೂಡ ಪವಿತ್ರವಾಗಿ ಕಾಣುತ್ತದೆ ಅಂತ ಬ್ರಹ್ಮಾಂಡ ಪುರಾಣ ಹೇಳ್ತದೆ. ನೋಡಿ, ವಿಷಾದಪಿ ಅಮೃತಂಗ್ರಾಹ್ಯಂ ಅಮೇಧ್ಯಾತಪಿ ಕಂಚನಂ ನೀಚಾತಪಿ ಉತ್ತಮಂ ವಾಕ್ಯಂ ಸ್ತ್ರೀರತ್ನಂ ದುಷ್ಕುಲಾದಪಿ ಸ್ತ್ರೀರತ್ನಂ ದುಷ್ಕುಲೇಶಾಚಾಪಿ ಗ್ರಾಹ್ಯಂ ಇತಿ ಅನುಶಾಸನಂ ಅಂತ. ವಿಷದಿಂದ ಅಮೃತವನ್ನ ಗ್ರಹಿಸಬಹುದು. ಒಬ್ಬ ಒಳ್ಳೆ ಮನುಷ್ಯ ಇದ್ರೆ ಒಬ್ಬ ವಿಷದಿಂದ ಅಮೃತವನ್ನ ಗ್ರಹಿಸುವ ಶಕ್ತಿ ಅವನಿಗೆ ಬರ್ತದೆ. ಅಮೇಧ್ಯಾತಪಿ ಕಂಚನಂ, ಭೂಮಿ ಇದೆ, ಭೂಮಿಯಿಂದ ಚಿನ್ನವನ್ನ ತೆಗಿತಾನೆ ಮನುಷ್ಯ.
ಒಂದು ಭೂಮಿಯಲ್ಲಿ ನಮಗೆ ಬರೀ ಭೂಮಿಯಾಗಿ ಕಾಣುತ್ತದೆ. ಮಣ್ಣನ್ನ ಬಗೆದು ಚಿನ್ನವನ್ನ ತೆಗಿತಾನೆ, ಮಣ್ಣನ್ನ ಬಗೆದು ಅದಿರುಗಳನ್ನ ತೆಗಿತಾನೆ. ನೀಚಾತಪಿ ಉತ್ತಮಂ ವಾಕ್ಯಂ, ಅವರು ಲೋಕದ ದೃಷ್ಟಿಯಲ್ಲಿ ನೀಚರಂತಿರ್ತಾರೆ, ಕೆಟ್ಟವರಂತಿರ್ತಾರೆ. ಅವರ ಬಾಯಿಂದಲೂ ಒಮ್ಮೊಮ್ಮೆ ಅವರ ಅನುಭವದಿಂದ ಒಳ್ಳೆ ಮಾತುಗಳು ಬರ್ತದೆ. ಅವರನ್ನು ನಾವು ಅನುಸರಿಸಬೇಕಾಗಿಲ್ಲ, ಅವರ ಬಾಯಿಂದ ಮಾತುಗಳನ್ನು ಅಳವಡಿಸ್ಕೊಂಡ್ರೆ ಸಾಕಾಗ್ತದೆ. ಸ್ತ್ರೀರತ್ನಂ ದುಷ್ಕುಲಾದಪಿ ಅಂತ, ಯದ್ಯಪಿ ಒಂದು ದುಷ್ಕುಲ ಅಂತ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಸ್ತ್ರೀಯಾಗಿರುವವಳು ತನ್ನ ಪಾವಿತ್ರತೆಯನ್ನು ಹೇಗೆ ಕಾಪಾಡಿಕೊಳ್ಳುತ್ತಾಳೆ ಎನ್ನುವುದು ಎಲ್ಲರಿಗೂ ಪಾಠವಾಗಿ ತೋರ್ತದೆ ಅಂತ ಇದನ್ನ ಹೇಳ್ತಾರೆ. ಅದಕ್ಕೆ ಅಮಂತ್ರಂ ಅಕ್ಷರಂ ನಾಸ್ತಿ, ನಮ್ಮ ಬಾಯಲ್ಲಿ ಬರುವಂತ ಎಲ್ಲ ಅಕ್ಷರಗಳು ಕೂಡ ಮಂತ್ರತುಲ್ಯವಾಗ್ತದೆ. ನಾವು ಹೇಗೆ ನಡ್ಕೊಳ್ತೇವೆ, ಹೇಗೆ ಬಾಳ್ತೇವೆ ಅನ್ನುವುದರ ಮೇಲೆ. ನಾಸ್ತಿ ಮೂಲಂ ಅನೌಷಧಂ, ಪ್ರಪಂಚದಲ್ಲಿ ಕಾಣುವಂತಹ ಪ್ರತಿಯೊಂದು ತರಕಾರಿಗಳಾಗಿರ್ಬಹುದು, ಯಾವುದೇ ಮೂಲವಾಗಿರ್ಬಹುದು, ಅದರಲ್ಲೆಲ್ಲದರಲ್ಲೂ ಔಷಧಿ ಗುಣ ಇದೆ. ಅದನ್ನ ತೆಗೆಯುವಂತ ಶಕ್ತಿ ನಮಗೆ ದೇವರು ಕೊಡಬೇಕಷ್ಟೇ. ನಮಗೆ ಬಹಳ ವಿಷದ ವೃಕ್ಷ ಅಂತ ಕಾಣುವುದಿದ್ರೂ ಅದರಿಂದ ನಾವು ಅಪೂರ್ವವಾಗಿರ್ತಕ್ಕಂಥ ಔಷಧಿಯನ್ನ ಮಾಡಿಕೊಳ್ಳಬಹುದು. ಸುಮ್ಮನೆ ಉದಾಹರಣೆ ಕೊಡುವುದಾದರೆ, ಮುಟ್ಟಿದ್ರೆ ಮುನಿಗಿಡ ಅಂತ ಅದನ್ನ ಹೇಳ್ತಾರೆ, ಟಚ್ ಮಿ not plant ಅಂತ ಕರೀತೀವಲ್ಲ, ಅದು ಇದಕ್ಕೆ ಮೂಲವ್ಯಾಧಿಗೆ ಸಿದ್ಧ ಔಷಧಿ. ಸುಮಾರು ಜನಕ್ಕೆ ಅದು ಗೊತ್ತಿಲ್ಲ. ಅದು ಮುಟ್ಟಿದ್ರೆ ಮುನಿ ಅಂತೀವಲ್ಲ, ಮುಟ್ಟಿದ ತಕ್ಷಣ ಮುದುರ್ಕೊಂಡ್ಬಿಡ್ತದೆ. ಅದನ್ನ ಸ್ವಲ್ಪ ತನ್ನಿ, ಅದನ್ನ ಸ್ವಲ್ಪ ಜಜ್ಜಬೇಕು, ಚೆನ್ನಾಗಿ ಕಲ್ಲಿನಲ್ಲಿ ಜಜ್ಜಿ ಒಂದು ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಹಿಂಡ್ಬಿಟ್ಟು ಅದನ್ನ ಹಾಲಿನಲ್ಲಿ ಹಾಕಿ ಕುಡಿದು ಬಿಟ್ರೆ ಅದು ಎಂಥ ಮೂಲವ್ಯಾಧಿ ಆದರೂ ಕೂಡ 3 ದಿನದಲ್ಲಿ ಪರಿಹಾರ ಆಗಿಬಿಡ್ತದೆ. ಇದೊಂದು ಶಕ್ತಿ ಭಗವಂತ ಅದೊಂದು ಗಿಡದಲ್ಲಿ ಇಟ್ಟಿದ್ದಾನೆ. ನಮಗದು ಗೊತ್ತಿಲ್ಲ, ಹಳೆಯದನ್ನೆಲ್ಲ ಕಳ್ಕೊಳ್ತಾ ಇದ್ದೇವೆ. ಅಪೂರ್ವವಾಗಿರ್ತಕ್ಕಂಥ ಔಷಧಿಗಳು ಬೇಕಾದಷ್ಟು ಸಸ್ಯಗಳಲ್ಲಿ ನಮ್ಗೆ ಸಿಗ್ತವೆ. ಅದನ್ನು ಹುಡುಕುವಂತ ಪ್ರಯತ್ನ ಮಾಡಬೇಕು. ಅಯೋಗ್ಯ ಪುರುಷಂ ನಾಸ್ತಿ, ಪ್ರಪಂಚದಲ್ಲಿ ಅಯೋಗ್ಯ ಅನ್ನುವಂಥ ಮನುಷ್ಯನೇ ಇಲ್ಲ. ಅವನಿಂದ ಏನೋ ಒಂದು ಒಳ್ಳೇದಾಗ್ತದೋ ಅಥವಾ ಕೆಟ್ಟದಾಗತ್ತೆ, ಏನೇ ಇರಬಹುದು. ಅವನು ಏನಕ್ಕೆ ಜನ್ಮ ಎತ್ತು ಬಂದಿದ್ದಾನೋ ಅದನ್ನ ಮಾಡ್ತಾನೆ. ಒಳ್ಳೇದಕ್ಕಾಗಿ ಜನ್ಮ ಎತ್ತು ಬಂದಿದ್ರೆ ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ, ಕೆಟ್ಟದ್ದಕ್ಕಾಗಿ ಜನ್ಮ ಎತ್ತು ಬಂದಿದ್ರೆ ಕೆಟ್ಟ ಕೆಲಸಗಳನ್ನು ಮಾಡ್ತಾನೆ. ಎಲ್ಲಿ ಧರ್ಮರಾಜ ಇರ್ತಾನೋ ಅಲ್ಲಿ ದುರ್ಯೋಧನ ಇರ್ತಾನೆ, ಎಲ್ಲಿ ರಾಮದೇವರು ಇರ್ತಾರೋ ಅಲ್ಲಿ ರಾವಣ ಇರ್ತಾನೆ, ಎಲ್ಲಿ ಭೀಮಸೇನ್ ದೇವರು ಇರ್ತಾರೋ ಅಲ್ಲಿ ನಿಮಗೆ ಕೀಚಕಾದಿ ಕೆಟ್ಟ ಶಕ್ತಿಗಳು ಇರ್ತವೆ. ಅದರಿಂದ ಒಬ್ಬೊಬ್ಬ ಮನುಷ್ಯ ಒಂದೊಂದು ಕಾರ್ಯಕ್ಕೋಸ್ಕರವಾಗಿ ಅಂತ ಜನ್ಮ ಎತ್ತಿ ಬಂದಿರ್ತಾನೆ. ಅವನು ಅಯೋಗ್ಯ ಅಂತಿಲ್ಲವೇ ಇಲ್ಲ. ಅವನಿಂದ ಯಾವುದೋ ಒಂದು ರೀತಿಯ ಉಪಕಾರವೋ ಅಪಕಾರವೋ ಪ್ರಪಂಚಕ್ಕಾಗ್ತದೆ. ಅದಕ್ಕೆ ಪ್ರಯೋಗಾಸ್ತತ್ರ ದುರ್ಲಭಾಹ ಅಂತ ಒಂದು. ಅದನ್ನ ನಾವು ಹೇಗೆ ತೆಗೆದುಕೊಳ್ತೇವೆ ಅನ್ನೋದ್ರ ಮೇಲೆ ನಾವು ಹೇಗೆ ಜೀವನದಲ್ಲಿ ನಮ್ಮ ಜೀವನವನ್ನ ರೂಢಿಸಿಕೊಳ್ತೇವೆ ಅನ್ನುವುದು ನಮಗೆ ಅರ್ಥವಾಗತ್ತೆ ಎನ್ನುವುದನ್ನ ಇಲ್ಲಿ ಹೇಳ್ತಾರೆ. ಮೊದಲು ಭೂಮಿಗೆ ಹೋಗುವುದಕ್ಕಿಂತ ಮುಂಚೆ ಅದು ಯಾವ್ಯಾವುದು ನೋಡಿ, ಪ್ರಪಂಚದಲ್ಲಿ ಸ್ವಾರ್ಥ ಅನ್ನುವುದಿರುವುದು ಮನುಷ್ಯನಲ್ಲಿ ಮಾತ್ರ. ಇನ್ಯಾವ ಇದು ಜೀವ ಜಂತುಗಳಿಗೂ ಕೂಡ ಸ್ವಾರ್ಥ ಅನ್ನುವುದಿಲ್ಲ. ಅವು ಭೂಮಿ ಮೇಲೆ ಹುಟ್ಟಿದ ಮೇಲೆ ತಮ್ಮಿಂದ ಏನೋ ಒಂದು ಉಪಕಾರವನ್ನ ಭೂಮಿಗೆ ಮಾಡಿ ಹೋಗ್ತವೆ. ಭೂಮಿಯಲ್ಲಿ ತಾವು ಹುಟ್ಟಿ ಬಂದಿದ್ದಕ್ಕೆ ತಮ್ಮ ಋಣ ಪರಿಹಾರವನ್ನು ಮಾಡಿಕೊಂಡು ಹೋಗುತ್ತೆ. ಋಣ ಉಳಿಸಿಕೊಂಡು ಹೋಗುವಂತ ನೀಚ ವೃತ್ತಿಯ ಒಬ್ಬ ಪ್ರಾಣಿ ಅಂದ್ರೆ ಅದು ಮನುಷ್ಯ ಮಾತ್ರ.
ಅದಕ್ಕೆ ಒಬ್ಬ ಸುಭಾಷಿತಕಾರ ಒಂದು ಮಾತು ಹೇಳ್ತಾನೆ, ಪಂಕೋತ್ ಪಂಕಜಂ ಮೃತ್ತಿಕೇನ ಕನಕಂ ಶುಕ್ತಿಂಚ ತೇ ಮೌಕ್ತಿಕಂ ಕೀಟೋ ಕೋಮಲಪೇತ ಸೂತ್ರ ವಿಮಲಂ ಕಸ್ತೂರಿ ಕಾಂಚಾಮೃಗಂ ಕಾಷ್ಟಾದಗ್ನಿ ಫಲಾನಿ ಜಂಬು ಮಧುರಃ ಗೋಕುಕ್ಷಿ ಗೋರೋಜನಂ ಉತ್ಪದ್ಯಾದಿ ಮಹಾನುಭಾವ ಜನಿತಾ ಜಾತೇನ ಕಿಂ ಯೋಜನಂ ಅಥ ಕಿಂ ಪ್ರಯೋಜನಂ ಅಂತ. ನೀ ಮನುಷ್ಯನಾಗಿ ಹುಟ್ಟಿದ್ದಿ, ನಿನ್ನಿಂದ ಏನಯ್ಯ ಪ್ರಯೋಜನ, ಏನ್ ಪ್ರಯೋಜನ, ನೀನೇನು ಸಮಾಜಕ್ಕೆ ಮಾಡಿದ್ದಿ ಅಂತ ಯೋಚನೆ ಮಾಡ್ಕೋ. ಪಂಕಾತ್ ಅಥವಾ ಪಂಕೋತ್ ಪಂಕಜಂ, ಪಂಕ ಅಂದ್ರೆ ಕೆಸರು ಅಂತ. ಕೆಸರು ಇದೆಯಲ್ಲ, ಪ್ರಪಂಚದಲ್ಲಿ ಕೆಸರು ಕಮಲವನ್ನ ಕೊಡ್ತದೆ. ಪಂಕೋತ್ ಪಂಕಜಂ, ಪಂಕಜ ಅಂದ್ರೆ ಕಮಲ. ಕೆಸರು ಅನ್ನುವುದು ಯದ್ಯಪಿ ಅತ್ಯಂತ ನಿಕೃಷ್ಟವಾಗಿರ್ತಕ್ಕಂತಹ ಒಂದು ವಸ್ತು. ಕೆಸರು ನಮ್ಮ ಕಾಲಿಗೆ ತಾಕಿಬಿಟ್ರೆ ನಾವು ಅದನ್ನು ತೊಳ್ಕೊಳ್ತೇವೆ, ಜಿಡ್ಡು ವಸ್ತು. ಆದರೆ ಅದು ಕಮಲವನ್ನ ಕೊಡತ್ತೆ, ಅತ್ಯಂತ ಪವಿತ್ರವಾದಂತ ಕಮಲ. ಯಾವ ಕಮಲ ಕೆಸರಿನಲ್ಲಿದ್ದು ಕೆಸರಿನಲ್ಲೇ ಹುಟ್ಟಿ ಕೆಸರಿನಲ್ಲೇ ಬೆಳೆದರು ಕೆಸರನ್ನ ತನ್ನ ಮೈಗೆ ಅಂಟಿಸಿಕೊಳ್ಳದೆ ಇರುವಂತ ಒಂದು ಪದಾರ್ಥ ಕಮಲದ ಹೂ, ಅತ್ಯಂತ ಶ್ರೇಷ್ಠವಾದ ಹೂ, ಅದನ್ನ ಜಗತ್ತಿಗೆ ಕೊಡ್ತದೆ. ಹಾಗಾಗಿ ಅದು ತನ್ನ ಹುಟ್ಟನ್ನ ಸಾರ್ಥಕ ಮಾಡಿಕೊಳ್ತು. ಮೃತ್ತಿಕೇನ ಕನಕ, ಮಣ್ಣಿದೆ, ಮಣ್ಣು ತನ್ನ ಒಡಲಾಳದಲ್ಲಿರುವ ಚಿನ್ನವನ್ನ ಕೊಡ್ತದೆ. ಅದು ಚಿನ್ನ ಕೊಟ್ಟಿದ್ರಿಂದ ಮಣ್ಣಿಗೆ ಸಾರ್ಥಕತೆ ಇದೆ. ಶುಕ್ತಂಚನೆ ಮೌಕ್ತಿಕಂ, ಶುಕ್ತಂ ಅಂದ್ರೆ ಕಪ್ಪೆ ಚಿಪ್ಪು. ಕಪ್ಪೆ ಚಿಪ್ಪು ತನ್ನ ಒಡಲಲ್ಲಿ ಮುತ್ತನ್ನು ಕೊಡ್ತದೆ. ಸ್ವಾತಿ ನಕ್ಷತ್ರದಲ್ಲಿ ಬೀಳುವಂತ ಮಳೆ ಅದರ ಒಂದು ಹನಿಯನ್ನ ತನ್ನ ಒಡಲಾಳದಲ್ಲಿ ಹಾಕಿಕೊಂಡು ಮುಚ್ಕೊಂಡ್ಬಿಡ್ತದೆ. ಅದು ಸಾವಿರಾರು ವರ್ಷ ಆದ್ಮೇಲೆ ಒಂದು ಹನಿಯ ನೀರು ಕಪ್ಪೆ ಚಿಪ್ಪಿನೊಳಗೆ ಅದು ಮುತ್ತಾಗಿ ಪರಿವರ್ತಿತವಾಗ್ತದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತದೆ ಒಂದು ಮುತ್ತು. ನೋಡಿ, ನೀರನ್ನ ಮುತ್ತನ್ನಾಗಿ ಪರಿವರ್ತನೆ ಮಾಡುವಂತ ಶಕ್ತಿ ಮನುಷ್ಯನಿಗೆ ದೇವರು ಕೊಡ್ಲಿಲ್ಲ. ಅದು ಮನುಷ್ಯನಿಗೆ ಮಾಡ್ಲಿಕ್ಕೆ ಆಗಲ್ಲ. ಅದು ಕಪ್ಪೆ ಚಿಪ್ಪಿಗೆ ಮಾತ್ರ ಭಗವಂತ ಕೊಟ್ಟಿದ್ದಾನೆ. ಸಮುದ್ರದಲ್ಲಿ ಇರುವ ಕಪ್ಪೆ ಚಿಪ್ಪು ಆ ಸ್ವಾತಿ ನಕ್ಷತ್ರದಲ್ಲೇ ಮಳೆ ಬೀಳಬೇಕು. ಅದು ಸ್ವಾತಿ ನಕ್ಷತ್ರದ ಮಳೆ, ಬೇರೆ ನಕ್ಷತ್ರದಲ್ಲಿ ಮಳೆ ಬಿದ್ದರೆ ಆಗೋದಿಲ್ಲ. ಸ್ವಾತಿ ನಕ್ಷತ್ರದಲ್ಲಿ ಬೀಳುವ ಮಳೆಯ ಒಂದು ಹನಿ ತನ್ನ ಒಡಲಾಳದಲ್ಲಿ ತುಂಬಿಕೊಂಡು ಮುಚ್ಕೊಂಡು ಬಿಡ್ತದೆ. ಸಾವಿರಾರು ವರ್ಷ ಆದ್ಮೇಲೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಮುತ್ತನ್ನಾಗಿ ಅದು ಪರಿವರ್ತನೆ ಮಾಡ್ತದೆ. ಕಪ್ಪೆ ಚಿಪ್ಪು ತನ್ನ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುತ್ತದೆ. ಕೀಟೋ ಕೋಮಲಪೇತ ಸೂತ್ರಮಿಮಲಂ, ಒಂದು ರೇಷ್ಮೆ ಹುಳು ಕಣ್ಣಿಗೆ ಸಹಿತ ಕಾಣುವುದಿಲ್ಲ ರೇಷ್ಮೆ ಹುಳು. ಯಾರಾದ್ರೂ ಹಳ್ಳಿಯವರಿಗೆ ಗೊತ್ತಿರ್ತದೆ, ನೀವು ರೇಷ್ಮೆ ಹುಳು ಬೇಕು ಅಂತ ಕೇಳಲಿಕ್ಕೆ ಹೋದ್ರೆ ಆಫೀಸಿನಲ್ಲಿ ಒಂದ್ ಸಣ್ಣ ಪೇಪರ್ನಲ್ಲಿ ಕಟ್ಟಿ ಹಿಂಗಾಕಿ ಮುಚ್ಚುಬಿಟ್ಟು ಪಟ್ಟಣ ಕಟ್ಟಿ ಕೊಡ್ತಾನೆ. ಎಕರೆಗಟ್ಲೆ ಇರುವ ಹಿಪ್ಪನೇರಳೆ ಸೊಪ್ಪನ್ನ, ಹಿಪ್ಪನೇರಳೆ ಹಣ್ಣನ್ನ ತಿನ್ನುವಷ್ಟು ಅದು ಒಳಗಿರುವಂತ ಕಣ್ಣಿಗೆ ಗೋಚರವಾಗದೆ ಇರ್ತಕ್ಕಂಥ ಮೊಟ್ಟೆ ಅಷ್ಟು ವಿಧವಾಗಿರ್ತಕ್ಕಂಥ ರೇಷ್ಮೆ ಹುಳುವಾಗಿ ಪರಿವರ್ತನೆ ಆಗ್ತದೆ. ನೋಡಿ, ರೇಷ್ಮೆ ಹುಳು ಅದನ್ನ ತಿಂದು ರೇಷ್ಮೆ ವಸ್ತ್ರವನ್ನ ಕೊಡುತ್ತದೆ. ರೇಷ್ಮೆ ವಸ್ತ್ರಕ್ಕೊಂದು ಅಪೂರ್ವವಾಗಿರ್ತಕ್ಕಂಥ ಗುಣ ಇದೆ. ನಮ್ಮ ಎಲ್ಲ ಬಟ್ಟೆಗಳು ಇದೆಯಲ್ಲ, ಬೇರೆ ಬಟ್ಟೆಗಳು, ಅದು ನೀರಿಗೆ ಹಾಕಿದಾಗ ಶುದ್ಧವಾಗ್ತದೆ. ರೇಷ್ಮೆ ಹುಟ್ಟಲೇ ಶುದ್ಧವಾಗಿರ್ತಕ್ಕಂಥ ವಸ್ತು. ಅದಕ್ಕೆ ಯಾವ ನೀರಿಗೂ ಹಾಕಬೇಕಾಗಿಲ್ಲ, ಅದಕ್ಕೆ ಯಾವ ಶುದ್ಧಿಯೂ ಮಾಡಬೇಕಾಗಿಲ್ಲ. ಯದ್ಯಪಿ ಅದರ ಬಾಯಿಂದ ಹೊರಡುವಂತ ಒಂದು ಜೊಲ್ಲು, ಅದು ರೇಷ್ಮೆಯ ಗೂಡಾಗಿ ಪರಿವರ್ತನೆಯಾಗಿ ಅದರಿಂದ ರೇಷ್ಮೆ ದಾರವನ್ನ ತೆಗೆದು ರೇಷ್ಮೆ ಸೀರೆ ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತದೆ, ಸಾವಿರಾರು ರೂಪಾಯಿ ಬೆಲೆ ಬಾಳುವಂತಹ ಸೀರೆಯಾಗಿ ಅದು ಪೀತಾಂಬರವಾಗಿ ಅದು ವಸ್ತ್ರವಾಗಿ ಪರಿವರ್ತನೆಯಾಗ್ತದೆ. ಒಂದು ಹುಳು ಕೀಟೋ ಕೋಮಲ ಪೇತ ಸೂತ್ರಮಿಮಲಂ, ಒಂದು ರೇಷ್ಮೆ ಹುಳು ಕೊಡುವಂತಹ ಅಪೂರ್ವವಾದಂತಹ ರೇಷ್ಮೆ ದಾರ ಅದು ಲೋಕದಲ್ಲಿ ಎಷ್ಟು ಅಪೂರ್ವವಾಗಿರ್ತಕ್ಕಂತಹ ವಸ್ತುವಿಗೆ ಕಾರಣವಾಗ್ತದೆ, ತಾನು ಸಾರ್ಥಕವಾಗ್ತದೆ. ಕಸ್ತೂರಿ ಕಾಂಚಾಮೃಗಂ, ಕಸ್ತೂರಿ ಮೃಗ ಇದೆ. ಆ ಕಸ್ತೂರಿ ಮೃಗ ಇದೆಯಲ್ಲ, ಆ ಕಸ್ತೂರಿ ತನ್ನ ಮೈಮೇಲಾದ ಗಾಯ ತನ್ನ ಮಲದಿಂದ ಕಸ್ತೂರಿಯನ್ನ ಕೊಡ್ತದ. ಅದು ಕಸ್ತೂರಿ ಇವತ್ತು ಎಷ್ಟು ಬೆಲೆ ಕಸ್ತೂರಿಗೆ ಅಂದ್ರೆ, ನಮ್ಮಲ್ಲಿ ಈ ಪ್ರಪಂಚದಲ್ಲಿ ಅತ್ಯಂತ ಶ್ರೀಮಂತ ದೈವ ಅಂದ್ರೆ ಅದು ತಿರುಪತಿಯ ತಿಮ್ಮಪ್ಪ. ಅವನಿಗಿಂತ ಶ್ರೀಮಂತ ದೈವ ಇಲ್ಲ. ಅವನಿಗೂ ಕಸ್ತೂರಿ ತಿಲಕ ವಾರಕ್ಕೊಂದಿನ ಇಡ್ತಾರಷ್ಟೇ. ಪ್ರತಿ ಶುಕ್ರವಾರ ಉನ್ಮೀಲ ದರ್ಶನ ಮಾಡುವಾಗ ಒಂದು ದಿನ ಕಸ್ತೂರಿ ತಿಲಕವನ್ನು ಇಡ್ತಾರೆ ಅಂದ್ರೆ ಕಸ್ತೂರಿಗೆ ಎಷ್ಟು ಬೆಲೆ ನೋಡ್ರಿ, ಆ ಪಾಟಿ ಬೆಲೆ ಅದು. ತಿರುಪತಿಯವರೇ ಅದನ್ನ ಅಫೋರ್ಡ್ ಮಾಡ್ಲಿಕ್ಕಾಗಲ್ಲ ದಿನ ಇಡ್ಲಿಕ್ಕೆ, ಅಷ್ಟು ಬೆಲೆ ಕಸ್ತೂರಿ ಮೃಗದ ಮೈಮೇಲಾಗಿರುವಂತ ಗಾಯದಿಂದ, ಹುಣ್ಣಿನಿಂದ ಹುಟ್ಟುತ್ತದೆ. ಮೈಮೇಲಾದ ಹುಣ್ಣಿನಿಂದ ಕಸ್ತೂರಿ ಆಗ್ತದೆ ಅಂತ. ಕೇಸರಿ ಮೃಗ ಅಂತಿದೆ ಅಲ್ಲಿ, ಒಂದು ಹಿಮಾಲಯ ಪ್ರದೇಶದಲ್ಲಿ ಇರ್ತದೆ. ಅದರ ಮಲ ಕೇಸರಿಯಾಗಿ ಬರ್ತದೆ. 1 ಗ್ರಾಮ್ ಕೇಸರಿ ನೂರಾರು ರೂಪಾಯಿ ಆಗ್ತದೆ. ಅದು ಇಡೀ ಔಷಧಿಯಲ್ಲಿ ಸಿದ್ಧೌಷಧಿ ಅದು ನೋಡಿ. ಅದರ ಮಲ ಔಷಧಿಯಾಗಿ ಪರಿವರ್ತನೆ ಆಗ್ತದೆ ಕೇಸರಿ ಎನ್ನುವಂತ ಮೃಗ. ಕಾಷ್ಟಾತ್ ಅಗ್ನಿಹಿ, ಒಂದು ಸೌದೆ ತನ್ನೊಳಗೆ ಮಥನ ಮಾಡಿದಾಗ ಅಗ್ನಿಯನ್ನು ಉತ್ಪನ್ನ ಮಾಡುತ್ತದೆ. ಹೊರಗಿನಿಂದ ಅಗ್ನಿ ಹತ್ತಿಸಬೇಕಾದ ಅವಶ್ಯಕತೆ ಇಲ್ಲ. ಒಂದು ಸೌದೆ ಒಂದು ಸೌದೆಗೆ ತಿಕ್ಕಲ್ಪಟ್ರೆ ಅದು ಅಗ್ನಿಯಾಗಿ ಪರಿವರ್ತನೆ ಆಗ್ತದೆ. ತನ್ನೊಳಗೆ ಅಗ್ನಿಯನ್ನು ಕೊಡುವ ಶಕ್ತಿ ಒಂದು ಸೌದೆಗೆ ಕೊಟ್ಟಿದ್ದಾನೆ ಕಾಷ್ಟಾತ್. ಫಲಾನಿ ಜಂಬು ಮಧುರಹ, ಒಂದು ಫಲ ಹಣ್ಣು, ಒಂದು ಹಣ್ಣು ಅದು ಕುಡಿಯುವುದು ಎಂಥ ನೀರನ್ನು ಕುಡಿತದೆ? ಮಳೆಯ ನೀರು, ಯಾವುದೋ ಕಲ್ಮಶವಾಗಿರ್ತಕ್ಕಂಥ ನೀರು. ನಮ್ಮ ಮನುಷ್ಯರು ಎಲ್ಲ ನೀರನ್ನು ಕೂಡ ಗಿಡಕ್ಕೆ ಹಾಕ್ತಾರೆ. ಉಪ್ಪು ನೀರು ಹಾಕ್ತಾರೆ, ಪಾತ್ರೆ ತೊಳೆದಂತ ನೀರು ಹಾಕ್ತಾರೆ, ಕೊಚ್ಚೆ ನೀರನ್ನು ಹಾಕ್ತಾರೆ. ಏನ್ ಹಾಕಿದ್ರು ಕೂಡ ಅದು ಮೇಲೆ ಆ ನೀರು ಮರದ ಮೇಲೆ ಏರಿ ಕಾಂಡಗಳಲ್ಲಿ ಅದು ಹೋಗಿ ಅದು ಎಲೆಯಾಗಿ ಪರಿವರ್ತಿತವಾಗಿ ಹೂವಾಗಿ ಪರಿವರ್ತಿತವಾಗಿ ಅದು ಹಣ್ಣಾದಾಗ ಅತ್ಯಂತ ಮಧುರವಾಗಿರ್ತಕ್ಕಂತಹ ಒಂದು ರುಚಿಯನ್ನ ಕೊಡ್ತದೆ. ಹಣ್ಣಿನ ರುಚಿಗೆ ಸರಿಸಾಟಿಯಾದಂತ ಇನ್ನೊಂದು ರುಚಿ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅದು ಬೇಸಿಕ್ ಆದಂತ ರುಚಿ ಅದು ಹಣ್ಣು. ನೋಡ್ರಿ, ಕಾಯಾಗಿದ್ದಾಗ ಅದು ರುಚಿಯೇ ಬೇರೆ, ಹಣ್ಣಾದಾಗ ಅದು ರುಚಿಯೇ ಬೇರೆ, ಮಾಗಿದಾಗ ಅದು ರುಚಿಯೇ ಬೇರೆ. ಹೀಗೆ ರುಚಿಯಲ್ಲೂ ಕೂಡ ಬದಲಾವಣೆ ಮಾಡಿ ಅದು ಯದ್ಯಪಿ ತಾನು ಏನೇ ಯಾವ ರೀತಿಯಾದ ಕಲ್ಮಶ ಪದಾರ್ಥವನ್ನ ಸ್ವೀಕಾರ ಮಾಡಿದರೂ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಪ್ರಸಾದತ್ವೇನ, ಪ್ರಸಾದ ಅಂತ ನಾವು ತೆಗೆದುಕೊಂಡು ಬಂದು ದೇವರ ಮುಂದೆ ಇಡಬಹುದಾಗಿರ್ತಕ್ಕಂತಹ ಅಪೂರ್ವವಾದ ವಸ್ತುವನ್ನ ಫಲದ ರೂಪದಲ್ಲಿ ಕೊಡುತ್ತದೆ. ಒಂದು ಹಣ್ಣಿನಲ್ಲಿ ಆ ಗುಣ ಇದೆ. ಗೋಕುಕ್ಷಿ ಗೋರೋಚನಂ, ಹುಲ್ಲನ್ನ ತಿಂತದೆ ಗೋವು, ಹಸು, ಎಮ್ಮೆಗಳು ಹುಲ್ಲನ್ನ ತಿನ್ನತ್ತೆ. ಹುಲ್ಲನ್ನ ತಿಂದು ಹಾಲನ್ನಾಗಿ ಅದು ಪರಿವರ್ತನೆ ಮಾಡಿಕೊಡುತ್ತದೆ. ಇವತ್ತಿಗೆ ಯಾವ ಸೈಂಟಿಸ್ಟ್ಗಳಿಗೂ ಮನುಷ್ಯರಿಗೂ ಈ ಒಂದು ಟೆಕ್ನಿಕ್ ಗೊತ್ತಿಲ್ಲ. ಹುಲ್ಲನ್ನ ಹಾಲನ್ನಾಗಿ ಪರಿವರ್ತನೆ ಮಾಡುವುದು ಹೇಗೆ ಇವತ್ತು ಯಾವ ಮನುಷ್ಯನಿಗೂ ಅದು ಗೊತ್ತಿಲ್ಲ.
ಆದ್ರೆ ಒಂದು ಹಸುವಿಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಹುಲ್ಲನ್ನು ತಿಂದು ಹಾಲನ್ನಾಗಿ ಪರಿವರ್ತನೆ ಮಾಡಿಕೊಡ್ತದೆ. ಎಷ್ಟು ಅಪೂರ್ವವಾದದ್ದು ಹಾಲು ಅಂತ ಕೇಳಿದರೆ ಆಯುರ್ವೇದ ಚರಕ ಸಂಹಿತೆ ಹೇಳ್ತದೆ, 64 ರೋಗಗಳನ್ನ ಗುಣ ಮಾಡುವಂತ ಶಕ್ತಿ ಆ ಹಾಲಿಗಿದೆ. ಸರಿಯಾದ ಹಾಲು, ಯಾವುದೇ ಮಿಶ್ರಣವಿಲ್ಲದೆ ಆಗ ತಾನೇ ಕರೆದಂತ ಹಾಲನ್ನ ಸಂಸ್ಕಾರ ಮಾಡಿ ಕುಡಿದ್ರೆ 64 ರೋಗಗಳು ಬರೋದಿಲ್ವಂತೆ. ಇನ್ನೊಂದು, ಆ ಗೋವಿನಲ್ಲಿ ನೋಡ್ರಿ ಒಂದು ಅಪೂರ್ವವಾದ ಗುಣ, ಪ್ರಪಂಚದಲ್ಲಿ ಯಾವ ಪ್ರಾಣಿಗೂ ಇಲ್ಲದೆ ಇರುವಂತ ಅಪೂರ್ವವಾದ ಗುಣವನ್ನ ದೇವರು ಗೋವಿಗೆ ಕೊಟ್ಟಿದ್ದಾನೆ. ಯಾವ ಪ್ರಾಣಿಯ ಮಲಮೂತ್ರವೂ ಶುದ್ಧ ಇಲ್ಲ, ಗೋವಿನ ಮಲಮೂತ್ರ ಮಾತ್ರ ಶುದ್ಧ. ಅದರ ಸಗಣಿ ಅತ್ಯಂತ ಪವಿತ್ರವಾದದ್ದು. ಸಗಣಿಯಲ್ಲಿ ನೆಲವನ್ನು ಸಾರಿಸಿಬಿಟ್ರೆ ಅಲ್ಲಿ ದೇವರು ಬಂದು ಕೊಡ್ತಾನೆ, ಅಷ್ಟು ಪವಿತ್ರವಾಗಿರ್ತಕ್ಕಂಥ ಜಾಗವಾಗಿ ಬಿಡ್ತದೆ ಅದು. ಅದು ಗೋಮೂತ್ರ. ಇವತ್ತು ಗೋಮೂತ್ರದ ಬಗ್ಗೆ ಬಹಳ ಅಪೂರ್ವವಾಗಿರ್ತಕ್ಕಂತಹ ಅಲ್ಲಿ ಪ್ರಯೋಗಗಳು ನಡೀತಾ ಇವೆ. ಅದೆಂಥ ಕಲ್ಮಶವಾಗಿರ್ತಕ್ಕಂತಹ ನೀರಾದರೂ ಒಂದೆರಡು ತೊಟ್ಟು ಗೋಮೂತ್ರ ಹಾಕಿದ್ರೆ ಕಲ್ಮಶವನ್ನ ಪೂರ್ತಿಯಾಗಿ ತೆಗೆಯುವಂತ ಶಕ್ತಿ ಆ ಗೋಮೂತ್ರಕ್ಕೆ ದೇವರು ಕೊಟ್ಟಿದ್ದಾನೆ. ಒಂದು ಗೋಮೂತ್ರ ನೂರಾರು ರೋಗಗಳನ್ನು ಪರಿಹಾರ ಮಾಡ್ತದೆ. ಒಂದು ಗೋವಿಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ. ತನ್ನ ಮೂತ್ರದಿಂದ ರೋಗವನ್ನು ಪರಿಹಾರ ಮಾಡ್ತದೆ, ತನ್ನ ಮಲದಿಂದ ರೋಗವನ್ನ ಪರಿಹಾರ ಮಾಡ್ತದೆ. ನಮ್ಮ ಭೂಲೋಕಕ್ಕೆ ಅಮೃತ ಅಂದ್ರೆ ಅದು ಹಾಲು ಅಂತ ಅರ್ಥ. ದೇವತೆಗಳಿಗೆ ಹೇಗೆ ಅಮೃತವೋ ನಮ್ಮ ಭೂಲೋಕಕ್ಕೆ ಅಮೃತ ಅಂದ್ರೆ ಹಾಲು. ನೋಡಿ, ಇನ್ನೊಂದು ವಿಶೇಷ ಹೇಳ್ತೇವೆ, ನಾವು ನಮ್ಮ ತಾಯಿಯನ್ನ ಮಾತೃ ಅಂತ ಕರೀತೇವಲ್ಲ. ನಮ್ಮ ತಾಯಿಯ ಹಾಲನ್ನು ಎಷ್ಟು ವರ್ಷ ಕುಡಿತಾನೆ ಒಬ್ಬ ಮನುಷ್ಯ? ಅಮ್ಮಮ್ಮ ಅಂದ್ರೆ 2-2.5 ವರ್ಷ ಒಬ್ಬ ತಾಯಿ ಹಾಲನ್ನು ಕುಡಿಯಬಹುದು. ಆದ್ರೆ ಸಾಯೋವರೆಗೂ ನಾವು ಕುಡಿಯುವುದು ಗೋವಿನ ಹಾಲನ್ನೇ. ಅದಕ್ಕೆ ನಮ್ಮ ತಾಯಿಯನ್ನ ಮಾತಾ ಅಂತ ಕರೆದ್ರೆ ಅದಕ್ಕೆ ಉಪನಿಷತ್ತುಗಳು ಗೋವನ್ನ ಮಹಾಮಾತಾ ಅಂತ ಕರೀತವೆ. ಅಂದ್ರೆ ನಮಗೆ ಸಾಯುವವರೆಗೂ ಹಾಲನ್ನ ಕೊಟ್ಟು ಸಾಕುವಂತ ಪ್ರಾಣಿ ಅದು ಮಹಾಮಾತೆ. ನಮ್ಮ ತಾಯಿ ಏನು ಗೌರವ ಕೊಡ್ತೀವೋ ಅದಕ್ಕಿಂತ ಹೆಚ್ಚು ಗೌರವ ಅದನ್ನ ಕೊಡ್ರಿ. ಯಾಕೆ ಅಂದ್ರೆ ಎಂಥ ರೋಗಗಳಿದ್ರು ಕೂಡ ಆ ರೋಗಗಳನ್ನು ತೆಗೆಯುವ ಶಕ್ತಿ ಗೋವಿನ ಹಾಲಿಗಿದೆ ಅಂತ ಗೋಕುಕ್ಷಿ ಗೋರೋಜನಂ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಉತ್ಪತ್ತ್ಯಾದಿ ಮಹಾನುಭಾವ ಜನಿತ ಜಾತೇನ ಕಿಮ್ಯೋಜನಂ. ಪ್ರತಿಯೊಂದು ವಸ್ತುವು ಕೂಡ ಜಗತ್ತಿನಲ್ಲಿ ಹುಟ್ಟಿದ್ದು ತನ್ನ ತನ್ನ ಕರ್ತವ್ಯವನ್ನು ಮುಗಿಸಿ ಹೋಗ್ತದೆ. ತಾನು ಹುಟ್ಟಿದ್ದಕ್ಕೆ ಏನೋ ಒಂದು ಸಾರ್ಥಕತೆಯನ್ನ ಪಡೆದು ಹೋಗುತ್ತೆ, ಜಗತ್ತಿಗೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಟ್ಟು ಹೋಗತ್ತೆ. ಆದ್ರೆ ತಾನು ಹುಟ್ಟಿದ್ದಕ್ಕೆ ಇನ್ನೊಬ್ಬರನ್ನ ಹಾಳು ಮಾಡಿ ಯಾಕಾದ್ರೂ ಇವನು ಹುಟ್ಟಿದನು ಅಂತ ಜನಗಳ ಕೈಲಿ ಶಾಪ ಹಾಕಿಸಿಕೊಂಡು ತಾನು ಹುಟ್ಟಿದ್ದಕ್ಕೆ ಯಾವ ಸಾರ್ಥಕತೆಯನ್ನು ಪಡೆಯದೆ ಅಯೋಗ್ಯ ರೀತಿಯಲ್ಲಿ ಬದುಕಿ ಹಾಳಾಗುವ ಮನುಷ್ಯ ಮಾತ್ರ. ಅತ್ಯಂತ ಸ್ವಾರ್ಥಿಯಾಗಿ ಪ್ರತಿಯೊಂದು ವಸ್ತುವನ್ನು ಸ್ವಾರ್ಥಕ್ಕೆ ಉಪಯೋಗಿಸಿಕೊಂಡು ಸಮಾಜಕ್ಕೆ ಏನೂ ಕೊಡದೆ ಇದ್ದ ಬದ್ದದ್ದನ್ನೆಲ್ಲ ಕಬಳಿಸಿ ಹೋಗುವಂತ ಒಂದು ಪ್ರಾಣಿ ಅಂತ ಜಗತ್ತಿನಲ್ಲಿದ್ರೆ ಅದು ಮನುಷ್ಯ ಮಾತ್ರ. ಆದ್ರೆ ಮನುಷ್ಯನ ಜನ್ಮ ಅತ್ಯಂತ ಪವಿತ್ರವಾದದ್ದು ಅಂತ ನಾವು ಹೇಳ್ತೇವೆ. ನೋಡಿ, ಮನುಷ್ಯ ಓಡಾಡಿದಂತ ಜಾಗದಲ್ಲಿ ಹುಲ್ಲು ಬೆಳೆಯುವುದಿಲ್ಲ, ಗರಿಕೆ ಬೆಳೆಯುವುದಿಲ್ಲ. ನಮ್ಮದಂತೂ ನಮ್ಮ ಯಾವ ಪದಾರ್ಥವೂ ಅಡಿಯಿಂದ ಮುಡಿಯವರೆಗೂ ಶುದ್ಧ ಇಲ್ಲ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.